ನಮಸ್ಕಾರ, ನನ್ನ ಹೆಸರು ಆರ್ಯನ್ ಅಂತ. ನಾನು ಗುಲ್ಬರ್ಗದಿಂದ ಬಂದಿದ್ದೀನಿ. Nivedita Hugar ಟ್ರಸ್ಟ್ ಅದ್ರ ಬಗ್ಗೆ ಹೇಳೋಕ್ಕೆ ಮೊದಲು ನಮ್ಮ ಮಮ್ಮಿಯವರು ಸವಿತಾ ಕಟ್ಟಿಮನಿಯನ್ನು ಕಟ್ಟಿಮನಿಯವರು ಇದನ್ನು ಪರಿಚಯ ಮಾಡಿದರು. ಆಮೇಲೆ ಮೇಡಮ್ ಪರಿಚಯ ಪರಿಚಯ ಆಯಿತು, ಶ್ರೀದೇವಿ ಹೂಗಾರ್ ಮೇಡಮು. ಆಮೇಲೆ ಕ್ಲಾಸಸ್ ನಡೆದಾಗ ನಾನು ಕೂಡ ಕ್ಲಾಸಸ್ ಕೇಳ್ತಾ ಇದ್ದೆ. ಬಟ್ ಲೈವ್ ಆಗಿ ಆಫ್ಲೈನ್ ಕ್ಲಾಸಸ್ ನೋಡಿದ್ದಿರಲ್ಲ, ಫಸ್ಟ್ ಟೈಮ್ ಇದು ನಂದು ಎಕ್ಸ್ಪೀರಿಯೆನ್ಸು. ತುಂಬ ಒಳ್ಳೆ ಎಕ್ಸ್ಪೀರಿಯೆನ್ಸ್ ಅನ್ನಿಸ್ತಾ ಇದೆ. ಯೂನಿವರ್ಸ್ ಜೊತೆ ಕನೆಕ್ಟ್ ಆಗೋದು, ಹಾಗೆ ಲೈಫಲ್ಲಿ ಮುಂದೆ ಬರೋದು ಯಾವ ಥರ ನಾವು ಕರೆಕ್ಟ್ ವೇನಲ್ಲಿ ಇದ್ದಿದ್ದು ಇದ್ದೀವಿ ಅಂತ ಈಗ ಕರೆಕ್ಟಾಗಿ ಅನ್ನಿಸ್ತತೆ. ಒಂದು ಇದು ಏನಿದೆ, ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳಿಗೆ ಇರುವಂಥ ಕೋರ್ಸ್ ಇದು. ನಾವು ಎಲ್ಲರೂ ಕೂಡ ಸೆಲೆಬ್ರಿಟಿನೇ, ಬಟ್ ಈ ಈಗ ಗೊತ್ತಾಗ್ತಾ ಇದೆ ಇದ್ರ ಬಗ್ಗೆ ಏನಿದೆ. ಒಂದೊಂದು ದಿನ ಒಂದೊಂದು ಕ್ಲಾಸು, ಒಂದೊಂದು ಗಂ ಒಂದೊಂದು ನಿಮಿಷ ಕೂಡ ಇದು ಭಾಳ ಬೆನಿಫಿಟ್ ಆಗಿದೆ. ಹಾಗೆ ಇರುವಂಥ ಇಲ್ಲೆಲ್ಲರುವಂಥ ಟೀಮು, ಏನು ಟೀಮ್ ಇದೆ ಅಲ್ಲ, ತುಂಬ ಕರೆಕ್ಟಾಗಿ ಕೆಲಸ ಮಾಡ್ತಾಯಿದೆ. ಹಾಗೆ ಮುಂದೆ ಹೋಗಲಿ. ನಮಗೆ ತುಂಬ ಜನರು ಈಗೇನು ಬಂದಿದ್ದೀವಲ್ಲ, ನಲ್ವತ್ತು ಜನ ನಲ್ವತ್ತೈದು ಜನ ಬಂದಿದ್ದೀವಿ. ಈ ಜನಕ್ಕೆ ಇನ್ನೂ ಜನ ಮುಂದೆ ಅವರು ಇನ್ನೂ ಪ್ಲಸ್ ಆಗುತ್ತಾ ಹೋಗುತ್ತೆ. ಇನ್ನೊಂದು, ಗೆದ್ದೇ ಗೆಲ್ಲು ಒಂದು ದಿನ ಗೆಲ್ಲಬೇಕು ಒಳ್ಳೆತನ ಅಂತ ಏನು ಫಿಲಿಮ್ ಆ್ಯಕ್ಟರ್ ಸುದೀಪ್ ಅವ್ರು ಹೇಳಿದ್ದಾರೆ. ಅದೇ ಥರ ಇಲ್ಲಿ ಸತ್ಯ ಇದೆ, ಗೆದ್ದೇ ಗೆಲ್ತೀವಂತ ಒಂದು ಈಗ ಅನ್ನಿಸ್ತಾ ಇದೆ. ಅದು ಮಾತಾಗಿತ್ತು, ಇದು ಕನಸು ಆಗೇ ಆಗುತ್ತೆ. ಮತ್ತು ಮುಂದೆ ಹೋದ ಮೇಲೆ ಲೈಫಲ್ಲಿ ನಾವು ಅಚೀವ್ಮೆಂಟ್ ಆಗೇ ಆಗ್ತದಂತ ದಿನಾಲೂ ಗೊತ್ತಾಗ್ತಾ ಇದೆ, ಡೇ ಬೈ ಡೇ ಗೊತ್ತಾಗ್ತಾ ಇದೆ ನಮಗೆ. ಟ್ರೈನಿಂಗ್ಸ್ ಆಗಿರ್ಬೋದು, ಮೆಡಿಟೇಷನ್ಸ್ ಆಗಿರ್ಬೋದು, ಹಾಂ ಒಂದು ಏನು ಅನ್ನೋದು ನಮ್ಮ ಲೈಫ್ ಬಗ್ಗೆ ಏನು ಅನ್ನೋದು ಈಗ ನಾವು ಲೈಫಿಗೆ ಎಂಟ್ರಾಗಿದ್ದೀವಿ ಅಂತ ನನ್ನ ಅನಿಸುತ್ತೆ. ಇದು ಮೊದಲೇ ನಮಗೆ ಸಿಕ್ಕಿತ್ತಂದರೆ ಪ್ರತಿಯೊಬ್ಬರು ಕೂಡ ಅಳವಡಿಸ್ಕೊಂಡು ಎಲ್ಲರೂ ಏನು ಸಬ್ಕಾನ್ಷಿಯಸ್ ಮೈಂಡ್ ಏನಿದೆಯಲ್ಲ ಅದು ಆ್ಯಕ್ಟಿವ್ ಆಗಿ ಪ್ರತಿಯೊಬ್ಬರು ಕೂಡ ಮುಂದೆ ಸಾಗ್ತಿದ್ದರು. ಅಂಥ ಒಳ್ಳೆ ಕೆಲಸ ಶ್ರೀದೇವಿ ಹೂಗಾರ್ ಮೇಡಮ್ ಅವರು ಮಾಡ್ತಿದ್ದಾರೆ. ಟ್ರಸ್ಟ್ ಇದೆ ಅವ್ರದ್ದು, ಒಳ್ಳೆ ಸಕ್ಸಸ್ ಬರಲಿ, ಭಾಳಷ್ಟು ಜನಕ್ಕೆ ಪ್ಲಸ್ ಹಾಕೋತಾ ಹೋಗಲಿ. ಎಲ್ಲರೂ ನಾವು ಕೂಡ ಹೆಲ್ಪ್ ಮಾಡ್ತೀವಿ ಮೇಡಮ್. ನಿಮ್ಮ ಟೀಮ್ ಕೂಡ ಒಳ್ಳೆ ಸಕ್ಸಸ್ಸನ್ನು ಸಿಗಲಿ. ಆಲ್ ಓವರ್ ಕರ್ನಾಟಕ ಜನ ಬಂದಿದ್ದಾರೆ, ಇಂಡಿಯಾನಲ್ಲಿರುವಂಥ ಪ್ರತಿಯೊಂದು ಮೂಲೆ ಜನ ಎಲ್ಲರೂ ಜನ ಬರ್ತಾರೆ. ಈ ಟ್ರಸ್ಟಿಗೆ ಒಳ್ಳೆ ಹೆಸರು ಬಂದೇ ಬರುತ್ತೆ. ಈ ಟ್ರಸ್ಟು ಒಂದು ಏನು ನಿವೇದಿತಾ ಗೌಡ Nivedita Hugar ಟ್ರಸ್ಟ್ ಏನಿದೆಯಲ್ಲ, personality development, subconscious mind, inter journey inter journey ಏನಿದೆಯಲ್ಲ, ಇದು ಭಾಳಷ್ಟು ಸಕ್ಸಸ್ಸನ್ನು ಕೊಡುತ್ತೆ. Thank you madam. ತುಂಬ.